ನಮಸ್ಕಾರ ಹಳೆಯಲ್ಲ, ಎಲ್ಲರೂ ಹೇಗಿದ್ದೀರಾ? ಆರಾಮಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗಿಗೆ ಎಲ್ಲರೂ ಕೂಡ ಸ್ವಾಗತ. ಇವತ್ತು ನಾನು ಬಂದಿದ್ದೀನಿ ಸಿದ್ದರಾಮೇಶ್ವರ ಗಲ್ಲಿಗೆ. ಇಲ್ಲಿಯೂ ಸಹ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಣಪತಿಯನ್ನು ಕೂರಿಸಿದ್ದಾರೆ. ಹಾಗೆಯೇ ಇವತ್ತು ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೆಯೇ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಇದೆ. ದೇವಸ್ಥಾನದ ಒಳಗಡೆ ಬರ್ತಿದ್ದಂಗೆ ಈ ಥರ ಅಂದವಾಗಿರುವಂತಹ ರಂಗೋಲಿಯನ್ನು ಹಾಕ್ತಾಯಿದ್ರು ಎಲ್ಲ ಮಹಿಳೆಯರು. ಮೋಸ್ಟ್ಲಿ ಕಾಂಪಿಟೇಷನ್ ಇಟ್ಟಿದ್ದಾರೆ ಅನಿಸುತ್ತೆ. ಈ ಥರ ಬಣ್ಣ ಬಣ್ಣದ ರಂಗೋಲಿಗಳನ್ನ, ಡಿಸೈನ್ ಡಿಸೈನ್ ರಂಗೋಲಿಗಳನ್ನ ಹಾಕ್ತಾ ಇದ್ದಾರೆ. ಸೊ ಎಲ್ಲವೂ ಕೂಡ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಒಂದು ರಂಗೋಲಿ ಇತ್ತಲ್ಲ, ಅದು ನನಗೆ ತುಂಬ ಇಷ್ಟ ಆಯಿತು. ನಿಮಗೆ ಯಾವ್ದು ಇಷ್ಟ ಆಯಿತು ಅಂತೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆಯೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಆ ವ್ಯಾಪಾರಿಗೆ ಹೇಳ್ತಾರೆ, ನಾನು ಸರ್ವಶ್ರೇಷ್ಠನಾದಂತಹ ಸತ್ಯನಾರಾಯಣನ ಪೂಜೆಯನ್ನು ನದಿಯ ತೀರದಲ್ಲಿ ಮಾಡ್ತಾ ಇದ್ದೇನೆ. ಆಗ ಆ ವ್ಯಾಪಾರಿ ಪೂರ್ಣವಾಗ್ತವ, ಯಾರಿಗೆ ಮಕ್ಕಳಿಲ್ಲೋ ಅವರಿಗೆ ಮಕ್ಕಳಾಗ್ತವ ಅಂತ ಹೇಳಿಬಿಡ್ತಾರೆ. ಆಗ ಆ ಮಾತನ್ನು ಕೇಳಿದವನೇ ಉದ್ದಕ್ಕೆ ಮಲಗಿಬಿಟ್ಟ. ಮಹಾರಾಜರಿಗೆ ದೀರ್ಘದಂಡ ಪ್ರಣಾಮ ಹಾಕಿದ. ಮಹಾರಾಜರೇ, ನಾನು ಮದುವೆಯಾಗಿ ಹದಿನೈದು ವರ್ಷಗಳಾಗಿವೆ. ನನ್ನ ಹೆಂಡತಿ ಲೀಲಾವತಿ, ಇವತ್ತಿನವರೆಗೂ ಅವಳಿಗೆ ಮಕ್ಕಳಾಗಿಲ್ಲ. ಈ ವ್ರತವನ್ನು ಮಾಡಿದರೆ ನಮಗೆ ಮಕ್ಕಳಾಗ್ತವಾ ಅಂತ ಪ್ರಶ್ನೆಯನ್ನು ಇಟ್ಬಿಟ್ಟ. ಆಗ ಮಹಾರಾಜರ ತಲೆಯ ಮೇಲೆ ದೊಡ್ಡ ಕಲ್ಲು ಬಿದ್ದಂತಾಯಿತು. ಏನು ಹೇಳಬೇಕು ಅಂತ ತಿಳಿಯಲಿಲ್ಲ. ಆಗ ಮಹಾರಾಜರ ಕೈಯಲ್ಲಿ ಪ್ರಸಾದವಿತ್ತು. ಆ ಪ್ರಸಾದವನ್ನು ತೆಗೆದುಕೊಂಡ್ರು. ವ್ಯಾಪಾರಿಯೇ, ಈ ಪ್ರಸಾದ ತೆಗೆದುಕೋ, ಗಂಡ ಹೆಂಡತಿ ಇಬ್ಬರೂ ಕೂಡ್ಕೊಂಡು ಈ ಪ್ರಸಾದವನ್ನು ತಿನ್ರಿ, ನಿಮಗ ಮಕ್ಕಳಾದ ಮೇಲೆ ನೀವು ವ್ರತವನ್ನು ಮಾಡ್ರಿ ಅಂತ ಹೇಳ್ತಾರೆ. ಆಗ ಆ ಪ್ರಸಾದವನ್ನು ಕೈಯಲ್ಲಿ ತೆಗೆದುಕೊಂಡ, ನಮಸ್ಕರಿಸಿದ. ವ್ಯಾಪಾರಕ್ಕ ಹೆಂಡತಿಗೆ ಪ್ರಸಾದವನ್ನು ತೋರಿಸ್ತಾನೆ. ನೋಡಿದು ಸತ್ಯನಾರಾಯಣನ ಪ್ರಸಾದ.
ದಶ.
ಅನ್ನೋದಕ್ಕೆ ಈ ಕಥೆಯೇ ಸಾಕ್ಷಿ. ಗರ್ಭಿಣಿಯಾಗಿಬಿಟ್ಲು. ವಿಷಯವನ್ನು ಗಂಡನಿಗೆ ತಿಳಿಸ್ತದ. ಓಡ್ ಬಂದು ಅವಳಿಗೆ ಮುದ್ದಾಡ್ತಾನೆ ಗಂಡ. ಹಾಗೆ ದಿನಗಳು ಕಳೆಯುತ್ತವೆ, ತಿಂಗಳುಗಳು ಕಳೆಯುತ್ತವೆ. ಎಂಟನೇ ತಿಂಗಳಲ್ಲಿ ಅವಳಿಗೆ ಶಿಷ್ಟಾಚಾರದ ಕಾರ್ಯ ಅಂದ್ರೆ ಉಪಸದ ಕಾರ್ಯವು ಮಾಡಿದರು.
అన్నీ అట్లా కరకర పోయి అన్న పోయి అంతే.
ಪೂರಾ ಪೂರಾ.
ಮೇನ್ ನೀನ್ ಕಾವಲ ಶಶಿ ನೀ- ಶಶಿ ಫಸ್ಟ್ ಗಣಪನ್ ಕಟ್ಟಡ ಇಂದ ಇದ್ದ ಇಚ್ಚಾರ ಸರ್ ಇದ್ದರಿಗೆ ಇಟ್ಕೊಂಡ ಇದ್ದಾರೆ ಸರಿ ಹೋರೆ ಅನ್ವಾನ್ ಹೋರೆ.
ವಿಜಾಟ.
ಅದನ್ನ ತಗೊಂಡು ಹೋಗ್ತಿ.
ಇವತ್ತಿನ ಅನ್ನ ಸಂತರ್ಪಣೆಗೆ ಅನ್ನ ಸಾರು ಹಾಗೆಯೇ ಪಲಾವ್ ಜೊತೆಗೆ ಸಿಹಿಯಾಗಿ ಕೇಸರಿ ಭಾತನ್ನು ಕೂಡ ಮಾಡಿದರು. ಸಿದ್ದರಾಮೇಶ್ವರ ದೇವಸ್ಥಾನದಲ್ಲಿ ಈ ಥರ ಅನ್ನ ಸಂತರ್ಪಣೆಗೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬಹಳಷ್ಟು ಜನ ಯುವಕರು, ಮಹಿಳೆಯರು ಎಲ್ಲರೂ ಕೂಡ ಇವತ್ತಿನ ಫಂಕ್ಷನಿಗೆ ಸೇರಿದ್ರು. ನೋಡ್ತಾ ಇರ್ಬೋದು, ಚಿಕ್ಕ ಮಕ್ಕಳು ಎಲ್ಲರೂ ಕೂಡ ಬಂದಿದ್ದಾರೆ. ದೇವಸ್ಥಾನದ ಆವರಣ ತುಂಬ ದೊಡ್ಡದಾಗಿರೋದ್ರಿಂದ ಎಷ್ಟೇ ಜನ ಬಂದರೂ ಕೂಡ ಆರಾಮಾಗಿ ಊಟವನ್ನು ಮುಗಿಸ್ಕೊಂಡು ಹೋಗ್ಬೋದು. ಆ್ಯಕ್ಚುಲಿ ಹೊರಗಡೆ ಸಣ್ಣದಾಗಿ ಮಳೆ ಸಹ ಬರ್ತಾ ಇತ್ತು. ಈ ಥರ ದೊಡ್ಡದಾಗಿ ಒಂದು ದೇವಸ್ಥಾನದ ಹಾಲ್ ಸಿಕ್ಕಿರೋದ್ರಿಂದ ಅನ್ನ ಸಂತರ್ಪಣೆಗೆ, ಫಂಕ್ಷನಿಗೆ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ಸಿದ್ದರಾಮೇಶ್ವರ ಗಲ್ಲಿಯಲ್ಲೇ ಎಲ್ಲ ಯುವಕರು ಕೂಡ ತುಂಬ ಉತ್ಸಾಹದಿಂದ ಈ ಥರ ಯುವಕ ಮಂಡಳಿಯನ್ನು ಕಟ್ಕೊಂಡ್ಬಿಟ್ಟು ಗಣೇಶನ ಕೂರಿಸ್ಬಿಟ್ಟು ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ತುಂಬ ಉತ್ಸಾಹದಿಂದ ಮಾಡ್ತಾ ಇದ್ದಾರೆ. ಗಂಡು ಮಕ್ಕಳೇ ಹಾಗೆ ಯಾವ ಥರ ಅಂದರೆ ಏನಾದರೂ ಒಂದು ಫಂಕ್ಷನ್ಗಳಾಗಿರ್ಬೋದು, ಎಲ್ಲದಕ್ಕೂ ಕೂಡ ಒಂದು ಹೆಜ್ಜೆ ಮುಂದಾಗಿ ಇರ್ತಾರೆ. ಸೊ ಇದಾಗಿತ್ತು ಸಿದ್ದರಾಮೇಶ್ವರ ಗಲ್ಲಿಯ ಯುವಕ ಮಂಡಳಿಯವರು ಕೂರಿಸಿರುವಂತಹ ಗಣಪತಿಯ ಪೂಜೆ ಹಾಗೆಯೇ ಸತ್ಯನಾರಾಯಣ ಸ್ವಾಮಿಯ ಪೂಜೆ, ಅದ್ರ ಜೊತೆಗೆ ಅನ್ನ ಸಂತರ್ಪಣೆಯ ವ್ಲಾಗ್ ಆಗಿರುತ್ತೆ. ಸೊ ನೀವೇನಾದರೂ ಇವತ್ತು ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ ಅಂತಂದರೆ ತಕ್ಷಣ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತಹ ವೀಡಿಯೋಸ್ಗಳ ಫಸ್ಟ್ ನೋಟಿಫಿಕೇಷನ್ ನಿಮಗೇ ಹೋಗುತ್ತೆ. ಹಾಗೆಯೇ ಒಂದೆರಡು ವ್ಲಾಗ್ಗಳಲ್ಲೂ ಕೂಡ ನೋಡಿರ್ತೀರಿ, ಹುಲಿಗೆಮ್ಮನ ದೇವಸ್ಥಾನದ ಪೂಜೆನೂ ಕೂಡ ಮಾಡಿರ್ತಾರೆ, ಹಾಗೆಯೇ ಸಿದ್ದರಾಮೇಶ್ವರ ಸ್ವಾಮಿಯ ಜಾತ್ರೆ ಸಹ ಮಾಡಿರ್ತಾರೆ. ಈ ವರ್ಷದ ಹಾಗೆ ಮುಂದಿನ ವರ್ಷವೂ ಕೂಡ ಇನ್ನೂ ಗ್ರ್ಯಾಂಡಾಗಿ ಗಣಪತಿ ಹಬ್ಬವನ್ನು ನೀವು ಆಚರಣೆ ಮಾಡಲಿ ಅಂತ ಹೇಳಿ ನನ್ನ ಕಡೆಯಿಂದ ಸಹ ವಿಶ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋವನ್ನು ಇಲ್ಲೇ ಎಂಡ್ ಮಾಡೋಣ. Thanks for watching my video. Thank.